Tiptur ಕಲ್ಪತರು ನಾಡು, ಕೊಬ್ಬರಿ ಕಣಜ ಎಂದೇ ಪ್ರಸಿದ್ಧಿಯಾಗಿರೋ ನಗರ. ಏಷ್ಯಾದಲ್ಲಿಯೇ ಅತಿ ದೊಡ್ಡ ಕೊಬ್ಬರಿ ಮಾರುಕಟ್ಟೆ ಹೊಂದಿರುವ ಹೆಗ್ಗಳಿಕೆ ಈ ತಿಪಟೂರಿನದ್ದು. ರುಚಿ ಮತ್ತು ಗುಣಮಟ್ಟ ಹೆಚ್ಚಿರುವ ಕಾರಣ ಇಲ್ಲಿನ ಉಂಡೆ ಕೊಬ್ಬರಿಗೆ ವಿಶ್ವದೆಲ್ಲೆಡೆ ಭಾರಿ ಬೇಡಿಕೆ ಇದೆ. ಅದರಲ್ಲೂ ಉತ್ತರ ಭಾರತದ ರಾಜ್ಯಗಳಲ್ಲಿ ವಿಶೇಷ ಬೇಡಿಕೆ ಇದೆ. ಅಡುಗೆ ಎಣ್ಣೆ, ಸಿಹಿ ಪದಾರ್ಥ ಹಾಗೂ ಸೌಂದರ್ಯವರ್ಧಕ ವಸ್ತುಗಳ ತಯಾರಿಕೆಗೆ ಈ ಕೊಬ್ಬರಿ ಎಣ್ಣೆ ಹೆಚ್ಚಾಗಿ ಬಳಸುತ್ತಾರೆ. ಈ ಭಾಗದಲ್ಲಿ ಲಕ್ಷಾಂತರ ರೈತರು ಜೀವನ ನಿರ್ವಹಣೆಗೆ ತೆಂಗನ್ನೇ ಅವಲಂಬಿಸಿದ್ದಾರೆ. ಎಳೆನೀರು, ಕಾಯಿ, ಕೊಬ್ಬರಿ, ಎಡೆಮಟ್ಟೆ, ತೆಂಗಿನಗರಿ, ಕಾಯಿ ಸಿಪ್ಪೆ, ಕರಟ ಎಲ್ಲದರಲ್ಲೂ ದುಡ್ಡಿದೆ. ಒಂದಲ್ಲ ಒಂದು ರೀತಿ ತೆಂಗು ಈ ಭಾಗದ ರೈತರ ಕೈ ಹಿಡಿದಿದೆ, ಕಾಪಾಡಿದೆ. tiptur ಕೊಬ್ಬರಿ ಮಾರುಕಟ್ಟೆ 65 ಎಕರೆ ಪ್ರದೇಶದಲ್ಲಿದ್ದು 2000ಕ್ಕೂ ಹೆಚ್ಚು ಕೂಲಿ ಕಾರ್ಮಿಕರು ಈ ಮಾರುಕಟ್ಟೆ ನಂಬಿ ಬದುಕು ಸಾಗಿಸ್ತಾ ಇದ್ದಾರೆ. ಕೊಬ್ಬರಿ ಮಾರಿ ಮನೆಗೆ ಚಿನ್ನ ತರುವ ಕಾಲ ಒಂದಿತ್ತು. ಆದರೆ ಈಗ ಕೊಬ್ಬರಿ ಮಾರಿ ಚಿನ್ನ ತರುವ ಕಾಲವೇನೋ ಇತ್ತು ನಿಜ. ಆದರೆ ಈಗ ಕೊಬ್ಬರಿ ಮಾರಿ ಮನೆಗೆ ದಿನಸಿ ತರುವುದು ಕಷ್ಟ ಅನ್ನೋದು ಅಲ್ಲಿನ ಬೆಳೆಗಾರರ ನೋವಿನ ಮಾತು. ತುಮಕೂರು ಜಿಲ್ಲೆಯಲ್ಲಿ 1.82 ಲಕ್ಷ ಎಕರೆಯಲ್ಲಿ ತೆಂಗು ಬೆಳೆಯಲಾಗುತ್ತಿದೆ. ಕಳೆದ 2 ವರ್ಷಗಳಿಂದ ಕೊಬ್ಬರಿ ಬೆಲೆ ಸತತವಾಗಿ ಇಳಿಕೆಯಾಗುತ್ತಲೇ ಇರುವ ಕಾರಣ ಇಲ್ಲಿನ ರೈತರಿಗೆ ದಿಕ್ಕೇ ತೋಚದಂತಾಗಿದೆ. ಈ ಹಿಂದೆ 20,000 ರೂಪಾಯಿ ಇದ್ದ ಕ್ವಿಂಟಾಲ್ ಕೊಬ್ಬರಿ ಬೆಲೆ ಡಿಸೆಂಬರ್ 2022ರಲ್ಲಿ ದಿಢೀರನೆ 12,000 ರೂಪಾಯಿಗೆ ಇಳಿದಿತ್ತು. ಜನವರಿ 2023ಕ್ಕೆ ಅದು 11,000 ರೂಪಾಯಿಗೆ ಇಳಿಕೆ ಕಂಡಿತ್ತು. ಅಲ್ಲಿಂದ ನಿರಂತರವಾಗಿ ಕುಸಿತ ಕಂಡ ಕೊಬ್ಬರಿ ಬೆಲೆ ಇತ್ತೀಚೆಗೆ 7,500 ರೂಪಾಯಿಗೆ ಬಂದು ನಿಂತಿತ್ತು.
Tumakuru ಜಿಲ್ಲೆಯ ಕೊಬ್ಬರಿ ಇಡೀ ಏಷ್ಯಾ ಖಂಡಕ್ಕೆ ಪ್ರಸಿದ್ಧಿ ಅಂತ ಪಡೆದಿರುವಂಥ ಕೊಬ್ಬರಿ. ಇದು ನಾವು ತಿನ್ನುವ ಕೊಬ್ಬರಿ ಅಂತಲೇ ಕರಿತಾ ಇದ್ದೀವಿ ಮೊದಲಿಂದಲೂ ಕೂಡ. ಆರಂಭದಿಂದಲೂ ನಮ್ಮ ರೈತರು ಹೋರಾಟ ಏನಂತ ಹೇಳಿದರೆ, ನಮ್ಮ ಎಸ್ಪೆಷಲಿ ತುಮಕೂರು ಜಿಲ್ಲೆಯ ಕೊಬ್ಬರಿಗೆ ಪ್ರತ್ಯೇಕವಾದ ಒಂದು ಭೌಗೋಳಿಕ ಅನುಸೂಚನೆ ನೀಡಿ ಇದನ್ನು ತಿನ್ನುವ ಕೊಬ್ಬರಿ ಅಂತೇಳಿ ಕೇಂದ್ರ ಸರ್ಕಾರ, ಯಾಕೆಂದರೆ ಇದು ಕೇಂದ್ರ ಸರ್ಕಾರಕ್ಕೆ ಬರುತ್ತೆ, ಆಗ ಕೇಂದ್ರ ಸರ್ಕಾರ ಪರಿಗಣಿಸ್ಬೇಕಂತೇಳಿ ತುಂಬ ದಶಕಗಳಿಂದ ಹೋರಾಟ ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತು 5 ಎಕರೆ 10 ಎಕರೆ ತೆಂಗು ಬೆಳೆಯುವಂಥ ರೈತರು ಇವತ್ತು ಎಷ್ಟು ಕಷ್ಟ ಸಿಕ್ಕಾಕೊಂಡಿದ್ದಾರೆ ಅಂತ ಹೇಳಿದರೆ, ಅವರು ಅತ್ಯಂತ ಬಡತನದಲ್ಲಿ ಜೀವನ ನೂಕುವಂಥ ಪರಿಸ್ಥಿತಿ ಬಂದಿದೆ. ಎಷ್ಟೊಂದು ಮಕ್ಕಳುಗಳನ್ನ ಹೈಯರ್ ಎಜುಕೇಷನ್ ಮಾಡಿಸ್ದಲೇ ಹಿಂದೆ ಸರಿಸುವಂಥ ಸ್ಥಿತಿ ಬಂದಿದೆ. ಹಿಂದೆ ತೆಂಗು ಅಂದರೆ ಕಲ್ಪವೃಕ್ಷ, ತೆಂಗು ಬೆಳೆದವ್ರ ಮನೆ ಸಿರಿವಂತರಾಗ್ಬಿಡ್ತಾರೆ ಅಂತೇಳಿ ಒಂದು ಗಾದೆ ಇತ್ತು. ಇವತ್ತು ಸಂಪೂರ್ಣವಾಗಿ ಸುಳ್ಳಾಗಿದೆ. ತುಮಕೂರು ಅದು ಕರ್ನಾಟಕದ ತೆಂಗು ಬೆಳೆಗಾರರ ಪರಿಸ್ಥಿತಿಯನ್ನು ಸುಧಾರಿಸ್ಬೇಕಂತ ಹೇಳಿದರೆ ಕೇಂದ್ರ ಸರ್ಕಾರ ಮೊದಲನೇದಾಗಿ ಮುತುವರ್ಜಿ ವಹಿಸಬೇಕು. ಅದಕ್ಕೆ ಪೂರಕವಾಗಿ ರಾಜ್ಯ ಸರ್ಕಾರ ಕೂಡ ಪ್ರತಿಸ್ಪಂದಿಸಬೇಕು ಅಥವಾ ಆ ರೀತಿ ಆ ನಿಟ್ಟಿನಲ್ಲಿ ಮಾತುಕತೆ ನಡೆಸುವಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಬೇಕಾಗಿದೆ.
ನೀವು ನೋಡ್ಬೋದು, ಕೊಬ್ಬರಿ ಬೆಲೆ ಇಲ್ಲ ಅಂದಾಗ ಆ್ಯಕ್ಟಿವಿಟಿನೇ ಕಡಿಮೆ ಇರುತ್ತೆ. ರೋಡಲ್ಲಿ ಜನನೇ ಇರಲ್ಲ, ಹೋಟ್ಲುಗಳಲ್ಲಿ ಜನನೇ ಇರಲ್ಲ, ಚಿನ್ನದ ಅಂಗಡಿಲಿ ವ್ಯಾಪಾರ ಇರಲ್ಲ, ಬಟ್ಟೆ ಅಂಗಡಿ ವ್ಯಾಪಾರ ಇರಲ್ಲ.
ಈ ಥರ ಸಮಸ್ಯೆಗಳು ಅಂದರೆ ಜನಗಳ ಕೈಯಲ್ಲಿ ದುಡ್ಡಿಲ್ಲದೆ ಇದ್ದಾಗ ಬೇರೆ ಕ್ರಾಪ್ಸ್, ಆಲ್ಟರ್ನೇಟಿವ್ ಕ್ರಾಪ್ಸ್ಗೂ ಕೂಡ ಶಿಫ್ಟ್ ಆಗಿಲ್ಲ ನಮ್ಮವರು. ಒಂದೇ ಅದೇ ಥರ ಟ್ರೆಡಿಷನಲ್ ಒಂಥರ ತಾತ ಅಪ್ಪಂದಿರು ಮಾಡ್ಕೊಂಡು ಬಂದಿದ್ದನ್ನೇ ಉಂಡೆ ಕೊಬ್ಬರಿನೇ ಮಾಡ್ಕೊಂಡು ಬರ್ತಾಯಿದ್ದಾರೆ. ಬೇರೆ ಬೆಳೆಗೆ ಸುಲಭವಾಗಿ ಶಿಫ್ಟ್ ಆಗ್ತಾಯಿಲ್ಲ. ಯಾಕೆಂದರೆ ಅದೊಂಥರ ಅಟ್ಯಾಚ್ಮೆಂಟು.
ಹಿಂದೆ ಕೊಬ್ಬರಿ ಹಾಕಿದ್ರೆ 1 ಕ್ವಿಂಟಲ್ ಕೊಬ್ಬರಿ ಮಾರಿದರೆ 10 ಗ್ರಾಮ್ ಚಿನ್ನ ಬರೋದು. 300 ರೂಪಾಯಿ ಇತ್ತು. ಎಷ್ಟು ಕೊಬ್ಬರಿ ಕ್ವಿಂಟಾಲು? ಚಿನ್ನ 300, 280, 300ರಲ್ಲಿರೋದು. ಇವತ್ತು 10 ಗ್ರಾಮ್ ಚಿನ್ನ ಕೊಳ್ಳೋದಕ್ಕೆ ನಾವು ಎಷ್ಟು ಕ್ವಿಂಟಲ್ ಕೊಬ್ಬರಿ ಹಾಕಬೇಕು? ಆಮೇಲೆ ನಾವು ಹಂಗಂತ ಬದುಕು ಬಿಡೋಂಗಿಲ್ವಲ್ಲ, ಮೂಲ ಬದುಕಿದೆ, ಇದನ್ನು ಪೇಚಾಡಲೇಬೇಕಲ್ಲ. ಆಳು ಕಾಳು ಕಾಯಿ ಕೆಡೋರು, ಕೊಬ್ಬರಿ ಸುಲಿಯೋರು, ಏರೋರು, ಕಾಸ್ಟ್ ನೋಡಿಬಿಟ್ರೆ ಈಗ ನಾವು ಹಾಕ್ತಾಯಿರೋ ಕೊಬ್ಬರಿ, ನೀವು ಕೊಡ್ತಾ ಇರ್ತಕ್ಕಂಥ ದುಡ್ಡು ನಮ್ಮ ಜೋಬಲ್ಲಿ 3 ಕಾಸು ಉಳಿಯಲ್ಲ, ಏನೂ ಉಳಿತಾ ಇಲ್ಲ. ಏನು ಅಂದರೆ ಬದುಕಬೇಕು, ಸಾಲ ಮಾಡ್ಕೊತೀವಿ, ಬದುಕ್ತೀವಿ. ಮಕ್ಳ ಎಜುಕೇಷನ್ನು ಓದಿಸ್ಲೇಬೇಕು, ವಿದ್ಯಾವಂತರು ಮಾಡಬೇಕು, ಅವಿದ್ಯಾವಂತರು ಮಾಡೋಕ್ಕಾಗಲ್ಲ. ನಾನು ಒಳ್ಳೇದೊಂದು ಬಟ್ಟೆ ಇಕ್ಕೋಬೇಕು, ಒಳ್ಳೇದೊಂದು ಮೆಟ್ಟು ತಗೋಬೇಕು ಅಂದ್ರೆ ದುಡ್ಡೇ ಇರೋಲ್ಲ. ಅವೆಲ್ಲ ಬಟ್ಟೆ ಮೆಟ್ಟು ತಗೊಂಡ್ರೆ ಸರ್ಕಾರಕ್ಕೆ ತಾನೇ GST ಹೋಗೋದು. ಕೊಡ್ರಿ ನಮ್ಮ ಕೈಗೂ ದುಡ್ಡ, ನಾವು ಏನು ಮನೇಲಿ ಮಡಿಕಂತೀವಿ ದುಡ್ಡ, ನಾವು ಖರ್ಚು ಮಾಡ್ತೀವಿ ಬೇರೆ ವಿಚಾರಗಳಿಗೆ. ಅಂದರೆ ನಾವು ದೇಶಕ್ಕಾಗೇ ಖರ್ಚು ಮಾಡ್ತೀವಿ ಇಂಥ ಈ ಸ್ಥಿತಿ ಐತೆ. ಹಂಗಾಗಿ ಇವರು ಸರ್ಕಾರದವರು ಏನು ಮಾಡ್ತಾರೋ ನಮಗೆ ಇದು ನೋಡಿದ್ರೆ 12,000 ಯಾವ ಮೂಲೆಗೂ ಮುಟ್ತಾಯಿಲ್ಲ.
ಉತ್ಪಾದನಾ ವೆಚ್ಚದ ಅರ್ಧದಷ್ಟೂ ಬೆಲೆ ಇಲ್ಲವೆಂದ ಮೇಲೆ ರೈತರು ಬದುಕುವುದಾದರೂ ಹೇಗೆ? ಹೀಗಾಗಿಯೇ ಕೊಬ್ಬರಿ ಉತ್ಪಾದಿಸುವ ರೈತರು ಕ್ವಿಂಟಾಲ್ ಕೊಬ್ಬರಿಗೆ ಕನಿಷ್ಠ 20,000 ರೂಪಾಯಿ ಆದರೂ ಕೊಡಿ ಅಂತ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳನ್ನು ಒತ್ತಾಯಿಸುತ್ತಲೇ ಬಂದಿದ್ದಾರೆ. ಮೇಲಿಂದ ಮೇಲೆ ಪ್ರತಿಭಟನೆಗಳನ್ನು ಕೂಡ ಮಾಡಿದ್ದಾರೆ. ರೈತರ ಒತ್ತಾಯಕ್ಕೆ ಮಣಿದ ರಾಜ್ಯ ಸರ್ಕಾರ ಕೇಂದ್ರ ಕೃಷಿ ವೆಚ್ಚ ಮತ್ತು ದರ ಆಯೋಗಕ್ಕೆ ಪತ್ರ ಬರೆದು ಕ್ವಿಂಟಾಲ್ ಕೊಬ್ಬರಿಗೆ 16,730 ರೂಪಾಯಿ ನಿಗದಿಪಡಿಸಬೇಕು ಎಂದು ಶಿಫಾರಸು ಮಾಡಿತ್ತು. ಬೆಂಬಲ ಬೆಲೆ ನಿಗದಿಪಡಿಸುವಾಗ ಸ್ವಾಮಿನಾಥನ್ ವರದಿ ಶಿಫಾರಸು ಮಾಡಲಾಗಿದೆ ಎಂಬುದನ್ನು ಅದು ಉಲ್ಲೇಖಿಸಿತು. ಆದರೆ ಕೇಂದ್ರ ಸರ್ಕಾರ ಈ ಮನವಿಯನ್ನು ಗಂಭೀರವಾಗಿ ಪರಿಗಣಿಸಲೇ ಇಲ್ಲ.
MSP ಖರೀದಿ ಪ್ರಕ್ರಿಯೆ ಹೇಳ್ತಾ ಹೋದರೆ ಚಿಂತಾಜನಕ ಆಗುತ್ತೆ. ಇವರು 25% ಅಷ್ಟೇ ಫಿಕ್ಸ್ ಮಾಡ್ತೀವಿ ಅಂತ ಹೇಳಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನೀತಿ ಪ್ರಕಾರ PSS guidelines ಪ್ರಕಾರ ಮಾಡ್ತಾರೆ. ಒಬ್ಬ ರೈತನಿಗೆ ಮ್ಯಾಕ್ಸಿಮಮ್ 15 ಕ್ವಿಂಟಲ್ ಅಂತ ಫಿಕ್ಸ್ ಮಾಡ್ತಾರೆ. ರಾಜ್ಯ ಸರ್ಕಾರ 1,500 ಸಹಾಯಧನದೊಂದಿಗೆ ಕೇಂದ್ರ ಸರ್ಕಾರ 12,000 ರೂಪಾಯಿ ನನಗೆ ಒಂದು ಕ್ವಿಂಟಲ್ಗೆ 13,500 ರೂಪಾಯಿ ಒಬ್ಬ ರೈತನಿಗೆ ಒಂದು ಕ್ವಿಂಟಲ್ ಮೇಲೆ ಸಿಗಬೇಕು ಅಂತ ಹೇಳಿ ಫಿಕ್ಸ್ ಆಗುತ್ತೆ. ಆದರೆ ಖರೀದಿ ಪ್ರಕ್ರಿಯೆಯಲ್ಲಿ ಖರೀದಿ ಏಜೆನ್ಸಿಗಳು ನಡೆಸಿದಂಥ ಹಗಲ್ ದರೋಡೆ ರೈತನನ್ನು ಇವತ್ತು ತುಂಬ ಶೋಷಣೆ ಮಾಡಿದೆ. 69,000 ಮೆಟ್ರಿಕ್ ಟನ್ ಇಡೀ ರಾಜ್ಯದಲ್ಲಿ ಖರೀದಿಯಾಗುತ್ತೆ. ಆ ಖರೀದಿಯಾದಂಥ ಮೊತ್ತದಲ್ಲಿ ರೈತನಿಗಾಗಿದ್ದ ನಷ್ಟ ಒಟ್ಟಾರೆ ರಾಜ್ಯದಲ್ಲಿ 45 ಕೋಟಿಗಿಂತ ಹೆಚ್ಚು.
ಕೇಂದ್ರ ಸರ್ಕಾರದಲ್ಲಿ CACP ನಮ್ಮ ಕನಿಷ್ಠ ಬೆಂಬಲ ಬೆಲೆಗಳನ್ನ ಫಿಕ್ಸ್ ಮಾಡುವಂಥದ್ದು. ಈಗ ಲಿಸ್ಟ್ ಆಗಿರೋಂಥ 24 ಕೃಷಿ ಉತ್ಪನ್ನಗಳಲ್ಲಿ ಕೊಬ್ಬರಿನ ಇವರು ಸ್ವಲ್ಪ ಬೇರೆ ಥರ ನೋಡು, ಉಂಡೆ ಕೊಬ್ಬರಿನ ಕೇಂದ್ರ ಸರ್ಕಾರದವರು ಬೇರೆ ಥರ ನೋಡಬೇಕು. ಯಾಕೆ ಅಂದರೆ ಆ 24 ಕೃಷಿ ಉತ್ಪನ್ನಗಳಲ್ಲೂ ಕೂಡ ಸೀಸನಲ್ ಕ್ರಾಪ್ಸ್ ಎಲ್ಲ ಅವು. ಅಂದರೆ 3 ತಿಂಗಳಲ್ಲಿ ಬೆಳೀತಾರೆ, ಪ್ರೊಕ್ಯೂರ್ ಮಾಡಿದ್ರೆ ಎಷ್ಟು ಪ್ರೊಡಕ್ಷನ್ ಆಗಿರುತ್ತೆ ಅಷ್ಟನ್ನು ಪ್ರೊಕ್ಯೂರ್ ಮಾಡಿದ್ರೆ ಪ್ರಾಡಕ್ಟ್ market ಲ್ಲಿ ಶಾರ್ಟೇಜ್ ಆಗುತ್ತೆ, ಅವಾಗ ಡಿಮ್ಯಾಂಡ್ ಬರುತ್ತೆ. ಆದರೆ unde kobbari ಏನಾಗ್ತದೆ ಅಂದರೆ ಪೆರಿನಿಯಲ್ ಕ್ರಾಪ್, ಅದು ವರ್ಷ ಪೂರ್ತಿ ಪ್ರೊಡಕ್ಷನ್ ಆಗ್ತಾನೆ ಇರುತ್ತೆ, ನೀವು ಖರೀದಿ ಮಾಡ್ದಂಗೆ ಮಾಡ್ದಂಗೆ ಉತ್ಪಾದನೆ ಆಗ್ತಾನೆ ಇರುತ್ತೆ. ಹಾಗಾಗಿ ಕನಿಷ್ಠ ಬೆಂಬಲ ಯೋಜನೆಯಲ್ಲಿ ಏನಿದೆಯೋ ಕೃಷಿ ಉತ್ಪನ್ನಗಳು ಅದನ್ನು ಹೊರತಾಗಿ ನಮ್ಮ ಉಂಡೆ ಕೊಬ್ಬರಿನ ನೋಡಬೇಕಾಗತ್ತೆ ಇವರು. ಅಂದರೆ ಪ್ರೊಕ್ಯೂರ್ಮೆಂಟ್ ಪೀರಿಯಡ್ ಏನು 3 ತಿಂಗಳಿದೆಯೋ, 90 ಡೇಸ್ ಇದೆಯೋ ಅದನ್ನು ವರ್ಷ ಪೂರ್ತಿ ತೆಗೆದಿಡಬೇಕಾಗತ್ತೆ, ಓಪನ್ ಇಡಬೇಕಾಗತ್ತೆ ಖರೀದಿ ಕೇಂದ್ರಗಳನ್ನ.
ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ನಿಗದಿಪಡಿಸಬೇಕಾದ್ರೆ ಕೇರಳ ಅಂದರೆ ಕೇರಳ, ಪಾಂಡಿಚೇರಿ ಅಥವಾ ತಮಿಳುನಾಡು ಕೊಬ್ಬರಿನ ಎಣ್ಣೆಗೆ, ಅಂದರೆ ಅದನ್ನು ಮಿಲ್ಲಿಂಗ್ ಕೊಬ್ಬರಿ ಅಂತೇಳಿ ಕರಿತೀವಿ, ಎಣ್ಣೆಗೆ ಯಥೇಚ್ಛವಾಗಿ ಬಳಸ್ತಾರೆ. ಆ ಕೊಬ್ಬರಿ ಜೊತೆ ನಮ್ಮ ಕೊಬ್ಬರಿನ ಸಮೀಕರಣ ಮಾಡಿ ಅದಕ್ಕೆ ತಕ್ಕನಾಗಿ ಒಂದು ಬೆಂಬಲ ಬೆಲೆಯನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ. ಒಂದು 250-300 ರೂಪಾಯಿ ಬೆಂಬಲ ಬೆಲೆನ ಜಾಸ್ತಿ ಮಾಡ್ತಾಯಿದ್ದಾರೆ ಅಷ್ಟೇ. ಈ ಮೊದಲು ಅದನ್ನು ಕೂಡ ಮಾಡ್ತಿರ್ಲಿಲ್ಲ. ಮಿಲ್ಲಿಂಗ್ ಕೊಬ್ಬರಿಗೆ ಅಷ್ಟೇ ಸಮಾನವಾಗಿ ಬೆಂಬಲ ಬೆಲೆನ ಮಾಡುವಂಥ ಕೇಂದ್ರ ಸರ್ಕಾರ ಮಾಡ್ತಾಯಿತ್ತು. ಇತ್ತೀಚಿನ ದಿನಗಳಲ್ಲಿ tumakur ಜಿಲ್ಲೆಯ ರೈತರ ಹೋರಾಟಕ್ಕೆ ಮಣಿದ್ದು ಅದನ್ನು ಒಂದು 250 ರೂಪಾಯಿ ಜಾಸ್ತಿ ಮಾಡಿ ಕೈ ತೊಳೆದುಕೊಳ್ಳುವಂಥ ಒಂದು ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ.
tumakur ಜಿಲ್ಲೆ ಸಂಸದರಾದಂತಹ ಸೋಮಣ್ಣವರು 2999 ಮೆಟ್ರಿಕ್ ಟನ್ ಇದ್ದಂಥ ಮಿಲ್ಲಿಂಗ್ ಕೊಬ್ಬರಿನ 10,500 ಮೆಟ್ರಿಕ್ ಟನ್ ಮಿಲ್ಲಿಂಗ್ ಕೊಬ್ಬರಿ ಎನ್ಹಾನ್ಸ್ ಮಾಡಿಸ್ಕೊಂಡು ಬಂದಿದ್ದಾರೆ MSP procurement ಮಾಡೋದಕ್ಕೆ. ಆದರೆ ನಮ್ಮ ತಕರಾರು ಏನಂದರೆ, ಮಿಲ್ಲಿಂಗ್ ಕೊಬ್ಬರಿ ಪ್ರೊಡಕ್ಷನ್ ಆಗೋದು ಕೋಸ್ಟಲಲ್ಲಿ ಮಾತ್ರ, ಅಂದರೆ ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಆ ಕಡೆ. ನಮ್ಮಲ್ಲಿ ಬರೀ unde kobbari ಪ್ರೊಡಕ್ಷನ್ ಆಗುತ್ತೆ. ನಮ್ಮ ಡಿಮ್ಯಾಂಡ್ ಏನಂದರೆ, unde kobbari ಮಿಲ್ಲಿಂಗ್ ಕೊಬ್ಬರಿ ಬದಲಿಗೆ ಉಂಡೆ ಕೊಬ್ಬರಿನ ಇನ್ನೂ ಖರೀದಿ ಮಾಡೋಂಗೆ ಏನಾದರೂ ವರ್ಕೌಟ್ ಮಾಡಿ ಆರ್ಡ್ರ್ ಮಾಡಿಸ್ಕೊಂಬಂದರೆ ಅದು ನಮ್ಮ ಭಾಗದ ಬೆಳೆಗಾರರಿಗೆ ತುಂಬ ಸಹಾಯ ಆಗುತ್ತೆ.
ಸಂಸದರು ಮಿಲ್ಲಿಂಗ್ ಕೊಬ್ಬರ ಏನು ನ್ಯಾಫೆಡ್ ಮುಖಾಂತರ ಕೊಂಡ್ಕೊಂತೀವಿ ಅಂತ ಅನೌನ್ಸ್ ಮಾಡಿದ್ದಾರೆ. ಅದು ಯಾರಿಗೆ ಎಷ್ಟು ಪ್ರಯೋಜನ ಆಗುತ್ತೆ ಅನ್ನೋದು ನಮಗೆ ಮುಖ್ಯವಾದ ಪ್ರಶ್ನೆ. ಏನು ಹೇಳಿ, ಇಲ್ಲಿ ನಾವು ಎಲ್ಲ ಏನು unde kobbari ಉತ್ಪಾದಕರಾಗಿದ್ದೀವಿ. ನಮ್ಮ ಏನು ಪೂರ್ವದಿಂದ ನಾವು ಮಾಡಿರೋದೇ ಅದು. ಆಮೇಲೆ ನಮ್ಮದು ಟ್ರೆಡಿಷನ್ನ ನಾವು ಅದನ್ನೇ ಮಾಡಿದ್ದೀವಿ, ಅದೇ ಬೆಳೀತಾ ಇದ್ದೀವಿ. ಆಮೇಲೆ ನಮ್ಮ tumakur ಜಿಲ್ಲೆಯಲ್ಲೇ ಸಿಗೋದು ಸಹ ಇದೆ. ಆದ್ದರಿಂದ ಇದು ಯಾರಿಗೆ ಪ್ರಯೋಜನ ಆಗುತ್ತೆ, ಯಾರು ಇದನ್ನು ಬೆಳಿಬೋದು ಇಲ್ಲ ಮಾರ್ಕೋಬೋದು, ಇದನ್ನೆಲ್ಲದು ಚರ್ಚೆಗೆ ಗ್ರಾಸವಾಗಬೇಕು. ಮತ್ತು ಅಧಿಕಾರಿಗಳ ಮಟ್ಟದಲ್ಲಿ, ಮಾರುಕಟ್ಟೆ ಮಟ್ಟದಲ್ಲಿ, ರೈತರ ಮಟ್ಟದಲ್ಲಿ ಚರ್ಚೆ ಆಗಿ ಇದು ಒಂದು ನಿರ್ಣಾಯಕವಾದ ಇದಾಗಬೇಕು, ಬದಲಾಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಈ ಹಿಂದೆ apmc ಆಚೆ ಕೊಬ್ಬರಿ ಖರೀದಿಗೆ ಅವಕಾಶ ಇರಲಿಲ್ಲ. apmc ಕಾಯ್ದೆಗೆ ತಿದ್ದುಪಡಿ ತಂದು ಮಾರುಕಟ್ಟೆ ಹೊರಗಡೆಯೂ ಕೊಬ್ಬರಿ ಮಾರಾಟಕ್ಕೆ ಅವಕಾಶ ಕಲ್ಪಿಸಿರುವ ಕಾರಣ ಬೆಲೆ ಕುಸಿತ ಉಂಟಾಗುತ್ತಿದೆ. ಇದು ರೈತರು ಹಾಗೆ ಇಲ್ಲಿನ APMCಯಲ್ಲಿರುವ ವರ್ತಕರು ಮತ್ತು ಕೂಲಿಕಾರರನ್ನು ಕೂಡ ಆತಂಕಕ್ಕೆ ತಳ್ಳಿದೆ.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಪ್ರಕಾರ ನಾವು 23,850 ರೂಪಾಯಿ ನಮ್ಮ ಲೆಕ್ಕಾಚಾರ ಬರುತ್ತೆ. That is with C2 plus ಒಂದು ಕ್ವಿಂಟಾಲ್ಗೆ C2 plus 50 per 50 ಅಂತ ಹೇಳಿ, ಅಂದರೆ ಸ್ವಾಮಿನಾಥನ್ ವರದಿ ಪ್ರಕಾರ C2 is the cost of cultivation including of everything. ನೀವು ಹೇಳೋ ಪ್ರಕಾರ ಅವನ ಭೂಮಿಯ ಬಾಡಿಗೆ, ಅವನು ಕೊಡುವಂಥ ನೀರು, ಉಳುಮೆ, ಬೀಜ, ಕಾದಿರುವಂಥ ಸಮಯ, ನೀರು, ಕರೆಂಟ್, ಮೋಟ್ರ್ ಪಂಪ್ ಸೆಟ್ಗಳನ್ನ ರಿಪೇರಿ ಖರ್ಚು, ಅವನ ಹಾರ್ವೆಸ್ಟಿಂಗ್ ಅಥವಾ ಕೀಳುವಂಥ ಖರ್ಚು, ಎತ್ತಾಕೋ ಖರ್ಚು, ಸ್ಟೋರ್ ಮಾಡೋದು, ಸ್ಟೋರ್ ಮಾಡೋ ಬಾಡಿಗೆ, ಅಲ್ಲಿಂದ ಹಾರ್ವೆಸ್ಟಿಂಗ್, ಡಿಹಸ್ಕಿಂಗು, ಡಿಶೆಲ್ಲಿಂಗು, ಟ್ರಾನ್ಸ್ಪೋರ್ಟೇಷನ್ ಸೇರಿ ಇಲ್ಲಿಗೆ ಬರೋ ಅಷ್ಟರಲ್ಲಿ, ಅಂದರೆ ಮಂಡಿಗೆ ಬರೋ ಅಷ್ಟರಲ್ಲಿ 23,850 ರೂಪಾಯಿ ನಮ್ಮ ಲೆಕ್ಕಾಚಾರದ ದುಡ್ಡು. ಅದೇ ರೀತಿ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ಏಜೆನ್ಸಿ ಆಗಿರುವಂಥ coconut ಡೆವಲಪ್ಮೆಂಟ್ ಬೋರ್ಡ್ 18,690 ರೂಪಾಯಿನ ರೆಕಮೆಂಡೆಡ್ ಪ್ರೈಸಾಗಿ ಕಳಿಸ್ತಾರೆ. ಅದು C2 plus 25% profit ಆಗಿ, ಅಂದರೆ C2 is exact expenditure, ಬರೀ 25% ಅಷ್ಟೇ ಒಂದು ಪ್ರಾಫಿಟ್ ಅವನ ಬದುಕಿಗೆ. ನಾವು ಕೇಳ್ತಿರೋದು ಅವನು ಒಂದು ಇಷ್ಟೆಲ್ಲ ಕಷ್ಟಪಟ್ಟು ಬೆಳೆದಂಥ ಬೆಳೆಗೆ 50% ಲಾಭ ಬರಲಿಲ್ಲ ಅಂದರೆ ಅವನು ಬೇರೆ ಖರ್ಚುಗಳು ಮಾಡೋದು ಹೆಂಗೆ?
ಆಮೇಲೆ ರೋಗ ನೋಡ್ರಿ, ಈಗ ಒಂದು 100 ಗಿಡ ತೋಟದಲ್ಲಿ ಕನಿಷ್ಠ 40 ಗಿಡ ರೋಗ, ಸುಳಿ ಬೀಳೋದು, ರಸ ಹೊಡಿಯೋದು, ಆಮೇಲೆ ಇದು ಗರಿ ರೋಗ, ನುಸಿ ರೋಗ, ಇವನ್ನೆಲ್ಲ ಮೇಂಟೈನ್ ಮಾಡಿ ಆಳು ಕಾಳು ಕಟ್ಕೊಂಡು ಗೊಬ್ಬರ ಹಾಕ್ಕೊಂಡು. ಆಮೇಲೆ ಈಗ ಹೆಂಗೆ ಅಂದರೆ ಈ ಕೇರಳದಲ್ಲಿ ಬೆಳೀತಾರೆ ಅಂದರೆ ಅದೆಲ್ಲ ನ್ಯಾಚುರಲ್ಲು ಕಾಯಿ ಕೊಬ್ಬರಿ. ಇದು ನಮ್ದು ಹೆಂಗೆ ಅಂತಂದರೆ ನಾವು ಕಲ್ಟಿವೇಷನ್ ಮಾಡ್ದಲ್ಲೇ ಹೋದ್ರೆ ನಮ್ಮ ಮರವೇ ಇರಲ್ಲ, ಬಿದ್ದೋಗ್ತವೆ. ನಾವು ಕಲ್ಟಿವೇಷನ್ ಮಾಡಲೇಬೇಕು, ಗೊಬ್ಬರ ಹಾಕಲೇಬೇಕು, ನೀರು ಹೊಡಿಲೇಬೇಕು. ಇಷ್ಟೆಲ್ಲ ಮಾಡಿ ಮೇಂಟೈನ್ ಮಾಡ್ಕೊಂಡು ತಗೊಂಬಂದರೆ ಈಗ ಅಲ್ಲಿ ಮಾರ್ಕೆಟಲ್ಲಿ ನೀವು ವರ್ಷಕ್ಕೆ ಒಂದು ಸರಿ ತಗೊಂಬಿಟ್ರೆ ಈಗಲೇ 3 ಹರಾಜು ಆಗೋತಪ್ಪ. ಈಗ 3 ಹರಾಜು 9,000 9.5ಗೆ ಬಂದೈತೆ. ಈಗ ಎಲ್ಲಿ ಮಾರ್ಬೇಕು ನಾವು? ಈಗ ತೋರಿಸಿನಲ್ಲ, ಅದ್ರಾಗೆಲ್ಲ ಒಂದೇ ಸರಿ ಕಡೆಕೊಂಬಿಟ್ಟು ಕೊಬ್ಬರಿ ಬರೋಲ್ಲ, ಹಂತ ಹಂತವಾಗಿ ಹಾಕ್ಯಬೇಕು ನಾವು ಕೊಬ್ಬರಿಯ.
ತೆಂಗು ಬೆಳೆ ಬೆಳೀತಕ್ಕಂಥ ರೈತರುಗಳು ಇವತ್ತು ಅವರ ಜೀವನ ಶೋಚನೀಯವಾಗಿದೆ. ಯಾಕೆ ಅಂದರೆ ರಾಜ್ಯ ಸರ್ಕಾರದವರು ಸಿದ್ದರಾಮಯ್ಯನವರು ಫಸ್ಟ್ನೇ ಮುಖ್ಯಮಂತ್ರಿಯಾದಾಗ ನಾವು ರೈತರುಗಳೆಲ್ಲ ಪಾದಯಾತ್ರೆ ಮಾಡೋದು, ಬೆಂಬಲ ಬೆಲೆ ಕೊಡಿ, ಬೆಂಬಲ ಬೆಲೆ ಕೊಡಿ ಅಂತ. ಆವಾಗ ಅವ್ರೇನು ಮಾಡಿದ್ರು, ಸಿದ್ಧಗಂಗಾ ಮಠಕ್ಕೆ ಬಂದು ಅಲ್ಲಿ ಸಿದ್ಧಗಂಗಾ ಸ್ವಾಮೀಜಿ ಮುಂದೆಗಡೆ ಹೇಳಿದ್ರು ಅವರು, ನಾವು ನಿಮಗೆ 5,000 ರೂಪಾಯಿ ಬೆಂಬಲ ಬೆಲೆ ಕೊಡ್ತೀವಿ ಅಂತ ಹೇಳಿದ್ರು. ನಾವು ಸಹ ನಮ್ಮ ಏನು ಪಾದಯಾತ್ರೆಯನ್ನು ನಾವು ಅಲ್ಲಿಗೆ ಕೈ ಬಿಟ್ಟು ಆ ಒಂದು ಮಠದ ಮೇಲೆ ನಂಬಿಕೆ, ಸಿದ್ದರಾಮಯ್ಯರ ನಂಬಿಕೆ ಮೇಲೆ ನಾವು ಬಿಟ್ಟು. ಆದರೆ ಈಗ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಈ ತೆಂಗು ಬೆಳೆ ಬಗ್ಗೆ ಅವ್ರು ಯಾವುದೇ ರೀತಿ ಗಮನ ಹರಿಸ್ತಿಲ್ಲ. ಈಗ ಯಾಕೆ ಅಂತಂದರೆ ನಾವು ತೆಂಗು ಬೆಳೆಗಾರರಿಗೆ ಬೆಂಬಲ ಬೆಲೆ ಇಲ್ಲ ಅಂತಂದರೆ ಜೀವನ ಮಾಡೋದು ತುಂಬ ಕಷ್ಟ ಆಗಿದೆ. ಹಾಗಾಗಿ ನಾವು ರಾಜ್ಯ ಸರ್ಕಾರನ ಒತ್ತಾಯ ಮಾಡೋದು ಇಷ್ಟೇ, ನಾವು ಏನು ಸಿದ್ದರಾಮಯ್ಯನವರು ಫಸ್ಟ್ನೇ ಸತಿನೂ ಹೇಳಿದರು, ಈಗಿನ ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಹಾಗಾಗಿ ನಮ್ಮ ತೆಂಗು ಬೆಳೆಗಾರರಿಗೆ ಬೆಂಬಲ ಬೆಲೆಯಾಗಿ 5,000 ರೂಪಾಯಿನ ದಯಮಾಡಿ ಮಾಡ್ಕೊಂಡು ಕೊಡಬೇಕು ಮತ್ತು ನಮ್ಮ ರೈತರು ಜೀವನನ ಹಸನು ಮಾಡ್ಕೊಂಡು ಕೊಡಬೇಕು ಅಂತ ಹೇಳಿ ಈ ಮುಖಾಂತರ ನಾವು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸ್ತಿದ್ದೀವಿ.
ಬಿಫೋರ್ ಎಲೆಕ್ಷನಲ್ಲಿ ಅವಾಗ BJPಯ ಅಧ್ಯಕ್ಷರಾಗಿದ್ದ ಅಮಿತ್ ಶಾ ಅವರು ತುಮಕೂರಿಗೆ ಬಂದಿದ್ದರು, Congress ನ ರಾಹುಲ್ ಗಾಂಧಿಯವರು ಬಂದಿದ್ದರು. ಇಬ್ಬರೂ ಕೂಡ ತುಮಕೂರು ಜಿಲ್ಲೆಗೆ ಒಂದು ವಿಶೇಷವಾದ ಭರವಸೆಯನ್ನು ಕೊಟ್ಟೋಗಿದ್ರು. ಅಮಿತ್ ಶಾ ಅವರು ಕೊಬ್ಬರಿಗೆ ನಾವು ಇದನ್ನು ತಿನ್ನುವ ಕೊಬ್ಬರಿ ಅಂತೇಳಿ ಪರಿಗಣಿಸ್ತೀವಿ, ಇದಕ್ಕಾಗಿಯೇ ಪ್ರತ್ಯೇಕವಾದ MSPಯನ್ನು ನಿರ್ಧಾರ ಮಾಡಲಿಕ್ಕೆ ಒಂದು ಸಮಿತಿಯನ್ನು ನೇಮಕ ಮಾಡೋಗ್ತೀವಿ ಅಂತೇಳಿ ಓಪನ್ ಆಗಿ ತಿಪಟೂರಲ್ಲಿ ನಡೆದಂಥ ಸಮಾವೇಶದಲ್ಲಿ ಹೇಳೋಗಿದ್ರು. ಆದರೆ ಅದು ಹೇಳೋದ ನಂತರ ಅವರು ಮರ್ತೇ ಬಿಟ್ಟರು. ಆದರೆ ನಿಜಕ್ಕೂ ಇಲ್ಲಿ tumakur ಜಿಲ್ಲೆಯ ಕೊಬ್ಬರಿ ಅಥವಾ ತೆಂಗು ಬೆಳೆಗಾರ ಪರಿಸ್ಥಿತಿ ಹೇಗೆ ಬಂದಿದೆ ಅಂತ ಹೇಳಿದರೆ ಅಳುವ ಪರಿಸ್ಥಿತಿಯಲ್ಲಿ ಇದ್ದಾರೆ. ಎಷ್ಟೋ ಜನ ತೆಂಗನ್ನು ಕಿತ್ತಾಕಿ ಬೇರೆ ಬೆಳೆಗಳ ಹತ್ರ ಮುಖ ಮಾಡುವಂಥ ಪರಿಸ್ಥಿತಿ ಬಂದಿದೆ.
ಈ ನಡುವೆ tiptur apmc ಕೊಬ್ಬರಿ ಮಾರುಕಟ್ಟೆಯಲ್ಲಿ ಕಳೆದ ಕೆಲವು ದಿನಗಳಿಂದ ಕೊಬ್ಬರಿ ಬೆಲೆ ಏರಿಕೆ ಕಾಣುತ್ತಿರುವುದು ರೈತರ ಮುಖದಲ್ಲಿ ಮಂದಹಾಸ ಮೂಡಿಸಿದೆ. ಆದರೆ ಉತ್ತರ ಭಾರತದಿಂದ ಈ ಹಬ್ಬದ ಋತುವಿನಲ್ಲಿ ಮೊದಲು ಬಂದಷ್ಟು ಬೇಡಿಕೆ ಈಗ ಬರುತ್ತಿಲ್ಲ. ಈ ಹಿಂದೆ ಇದ್ದ 17ರಿಂದ 18 ಸಾವಿರ ರೂಪಾಯಿ ಮುಟ್ಟುವುದು ಕಷ್ಟ ಅಂತ ಹೇಳಲಾಗ್ತಾ ಇದೆ. ಮುಂದಿನ ವಾರದ ಹರಾಜಿನಲ್ಲಿ ಏನು ಬೆಲೆ ಸಿಗುತ್ತದೆ ಎಂಬುದರ ಮೇಲೆ ಕೊಬ್ಬರಿ ಬೆಲೆ ಸ್ಥಿರತೆ ಗೊತ್ತಾಗಲಿದೆ ಎನ್ನುತ್ತಾರೆ ಅಲ್ಲಿನ ಕೃಷಿ ತಜ್ಞರು.
ಯಾವಾಗ ಬೆಲೆ ಸ್ಥಿರವಾಗಿರುತ್ತೋ ಅಥವಾ ಒಂದು ನ್ಯಾಯವಾದ ಬೆಲೆ ಸಿಗುತ್ತೋ ಅಲ್ಲಿವರೆಗೂ ಆರ್ಥಿಕತೆ ಚೆನ್ನಾಗಿರುತ್ತೆ. ಜನಗಳ ಹತ್ರ ದುಡ್ಡಿದ್ರೆ ಕೊಂಡ್ಕೊತಾರೆ, ಬೇರೆ ಬೇರೆದಕ್ಕೆ ಖರ್ಚು ಮಾಡ್ತಾರೆ. ಯಾವಾಗ ಆರ್ಥಿಕತೆ ಅವ್ರ ಹತ್ರ ದುಡ್ಡಿಲ್ದಂಗೆ ಆಗುತ್ತೋ, ಬೆಲೆ ಕಡಿಮೆ ಆದಾಗ ಸ್ಪೆಂಡ್ ಮಾಡೋದು ಕಡಿಮೆ ಆಗುತ್ತೆ. ಅವಾಗ ಏನಾಗುತ್ತೆ, ಈಗ ನೋಡಿ ಸುಮಾರು 2 ವರ್ಷಗಳಿಂದ ಬೆಲೆ MSPನ ಕಡಿಮೆ ಇದೆ, 8-9 ಸಾವಿರದ ಆಸ್ಪಾಸ್ನಲ್ಲಿ 10,000 ದಾಟೇ ಇಲ್ಲ ಬೆಲೆ. ಇವಾಗ ಏನಾಗ್ತದೆ, ನೀವು ಯಾವುದೇ ವ್ಯಾಪಾರ ನೋಡಿ ಎಲ್ಲ ಡಲ್ ಇರ್ತದೆ. ಚಿನ್ನ ಬೆಳ್ಳಿ ಅಂಗಡಿ ಇರ್ಬೋದು, ಹೋಟ್ಲ್ಗಳಿರ್ಬೋದು, ಅಥವಾ ಬಟ್ಟೆ ಅಂಗಡಿಗಳಿರ್ಬೋದು, ಎಲ್ಲೂ ದುಡ್ಡಾಡಲ್ಲ. ಜನಗಳ ಹತ್ರ ದುಡ್ಡಿದ್ರೆ ಸ್ಪೆಂಡ್ ಮಾಡ್ತಾರೆ, ಅಂದರೆ ಖರ್ಚು ಮಾಡ್ತಾರೆ. ಅವ್ರ ಹತ್ರ ದುಡ್ಡಿಲ್ಲ ಅಂದರೆ ಖರ್ಚು ಮಾಡಲ್ಲ, ಮನೆ ಬಿಟ್ಟು ಆಚೆ ಬರಲ್ಲ. ಹಾಗಾಗಿ ಸರ್ಕಾರ ಕೂಡ ಇದನ್ನು ಗಮನಿಸಬೇಕು, ನಮ್ಮ ಜನಪ್ರತಿನಿಧಿಗಳು ಕೂಡ ಇದನ್ನು ಗಮನಿಸಬೇಕು.
ಈಗ 69,000 ಮೆಟ್ರಿಕ್ ಟನ್ನು ಈಗಾಗಲೇ MSPಲಿ ಖರೀದಿಯಾಗಿದೆ. ಖರೀದಿಯಾಗಿರುವಂಥ ಕೊಬ್ಬರಿಯನ್ನು ಇಮಿಡಿಯೇಟ್ market ಟಿಗೆ ಬಿಡೋದಾದರೆ ನೆಕ್ಸ್ಟ್ market ಗೆ ಬರುವಂಥ ಸೀಸನ್ ಏನಿತ್ತು ಆ ಸೀಸನ್ಗೆ ಈ ಮೆಟೀರಿಯಲ್ ವಾಪಸ್ ಬರುತ್ತೆ. ಮತ್ತೆ ಬೆಲೆ ಬರೋದಲ್ಲಿ ನೀತಿಗಳು ಸರ್ಕಾರದ ಸಪೋರ್ಟ್ ಎಲ್ಲಿ ಸಿಕ್ತು? ಅಟ್ಲೀಸ್ಟ್ MSP ಬರಲಿಲ್ಲ ಅಂದರೆ 8-9 ಸಾವಿರ ಇರ್ತಿತ್ತು. MSP ಬಂದು ತೊಗೊಂಡು ವಾಪಸ್ ಬಿಟ್ಮೇಲೆ 7-8 ಸಾವಿರ, 6-7 ಸಾವಿರಕ್ಕೆ ಬರುತ್ತೆ. ಯಾಕೆಂದರೆ 69,000 ಮೆಟ್ರಿಕ್ ಟನ್ ಒಟ್ಟಿಗೆ market ಟಿಗೆ ಫ್ಲಡ್ ಆದಾಗ market ಲ್ಲಿ ಡಿಮ್ಯಾಂಡ್ ಬಿದ್ದೋಗುತ್ತೆ. ಈ ದೃಷ್ಟಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೇನೆಂದರೆ, MSP ಪ್ರಕ್ರಿಯೆಗೆ ನೀವು ಆಗಲೇ ಖರೀದಿ ಮಾಡಿದ್ದೀರಿ, ಅದು ಎಣ್ಣೆಕಾಳು, ಅದನ್ನು ಸಂಸ್ಕರಣೆ ಮಾಡಿ ಎಣ್ಣೆ ಉತ್ಪಾದನೆ ಮಾಡಿ, ಅದೇ ಎಣ್ಣೆಯನ್ನು ತಮ್ಮ ಪಡಿತರ ಚೀಟಿಗಳಲ್ಲಿ ಬಿಸಿ ಊಟಕ್ಕೆ ಮತ್ತು ಮಧ್ಯಾಹ್ನದ ಬಿಸಿ ಊಟಕ್ಕೆ ಮತ್ತು ನಮ್ಮ ಹಾಸ್ಟೆಲ್ಗಳಿಗೆ ಸಪ್ಲೈ ಮಾಡಿದ್ರೆ ಎಣ್ಣೆಯ ಡಿಮ್ಯಾಂಡ್ ಕಮ್ಮಿ, ಅಂದರೆ ಅಲ್ಲಿಯ ಡಿಮ್ಯಾಂಡು ಒಂದು ಫುಲ್ಫಿಲ್ ಆಗುತ್ತೆ, ಆ ಮೆಟೀರಿಯಲ್ market ಟಿಗೆ ಬರೋದಿಲ್ಲ, ಹಾಗಾಗಿ ನಮಗೆ ರೇಟ್ ಬೀಳೋದಿಲ್ಲ ಅನ್ನೋದು ನಮ್ಮ ಒತ್ತಾಯ ಇದೆ. ಆದರೆ ಇದನ್ನು ಯಾರೂ ಯೋಚನೆ ಮಾಡೋದಕ್ಕಾಗಲಿ ಒಳಗೆ ತಗೊಳ್ಳೋದಕ್ಕಾಗಲಿ ಮನಸ್ಥಿತಿ ಇಲ್ಲ. ಯಾಕೆಂದರೆ ಇವತ್ತು ದೊಡ್ಡ ಹುನ್ನಾರ ನಡೀತಿದೆ, ತೆಂಗು ಬೆಳೆಗಾರ ಒಬ್ಬನೇ ಅಲ್ಲ, ಎಲ್ಲ ಎಣ್ಣೆಕಾಳುಗಳ ಬೆಳೆಗಾರರನ್ನ ಮುಗಿಸ್ಬಿಡ್ಬೇಕು ಆದಾನಿಗೋಸ್ಕರ ಅಂಥೇಳಿ. ಯಾಕೆಂದರೆ ತಿರುಗಿ ನೋಡಿದ್ರೆ Adani is the one of the largest producer of palm oil in the world.
10,000 ಹೆಕ್ಟೇರ್, 10 ಲಕ್ಷ ಹೆಕ್ಟೇರ್ ಅಷ್ಟು ಪಾಮ್ ಫೀಲ್ಡ್ಸ್ ಇದಾವೆ ಇಡೀ ಪ್ರಪಂಚದಲ್ಲಿ.
msp ಬೆಲೆ ಜೊತೆಗೆ 5,000 ಇನ್ಪುಟ್, ರಾಜ್ಯ ಸರ್ಕಾರದ ಇನ್ಪುಟ್ ಸಬ್ಸಿಡಿ ಕೊಡಬೇಕಂತೇಳಿ ನಾವು ರೈತರು ಹೋರಾಟಗಾರರು, ರೈತ ಸಂಘಗಳು, ಬೇರೆ ಬೇರೆ ಸಂಘಟನೆಗಳು ಹೋರಾಟಗಾರರು ಹೇಳ್ತಾ ಇದ್ವಿ. ಆದರೆ ರಾಜ್ಯ ಸರ್ಕಾರ ಕೆಲಸವನ್ನು ಮಾಡಿಲ್ಲ. ಕೇಂದ್ರ ಸರ್ಕಾರ ಕೂಡ ನಮ್ಮ ಕೊಬ್ಬರಿಗೆ, ಎಸ್ಪೆಷಲಿ tiptur ಕೊಬ್ಬರಿಗೆ ಪ್ರತ್ಯೇಕವಾದ msp ಬೆಲೆ ನಿಗದಿಪಡಿಸಬೇಕು. ಕೃಷಿ ಬೆಲೆ ಆಯೋಗ ಪ್ರಕಾಶ್ ಕಮ್ಮರಡಿಯವರೇ ಇದೇ ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವಂಥ ರಿಪೋರ್ಟ್, ಅದು 2015ನೇ ರಿಪೋರ್ಟಲ್ಲೇ ಕೂಡ ಕೊಬ್ಬರಿ ಬೆಲೆ 20,000 ಬೇರೆ ಬೇರೆ ಏರಬೇಕಂತ ಹೇಳಿದ್ರೆ ಅವರ ಲೆಕ್ಕಾಚಾರದಲ್ಲೇ, ರಾಜ್ಯ ಸರ್ಕಾರ ನೇಮಕ ಮಾಡಿರುವ ಸಮಿತಿಯ ಲೆಕ್ಕಾಚಾರದಲ್ಲೇ ಇವತ್ತು 1 ಕ್ವಿಂಟಲ್ ಕೊಬ್ಬರಿ ಬೆಳಿಬೇಕಂತ ಹೇಳಿದರೆ 18,000 ಖರ್ಚು ಬರುತ್ತೆ. ಯಾವಾಗ 2015ನೇ ಇಸ್ವಿಯ ಲೆಕ್ಕಾಚಾರನ ಹೇಳ್ತಿರೋದು, ಇವತ್ತು 2024ನೇ ಇಸ್ವಿ ಲೆಕ್ಕಾಚಾರ. ಇವತ್ತು 1 ಕ್ವಿಂಟಲ್ ಕೊಬ್ಬರಿ ಬೆಳಿಬೇಕಂತ ಹೇಳಿದರೆ ಕನಿಷ್ಠ 25,000 ಖರ್ಚು ಬರುತ್ತೆ. ಆದರೆ ಇವತ್ತು ಬೆಲೆ ಇರೋದು 8,000. ನಾಫೆಡರ್ ಕೊಂಡ್ಕೊಂಡಿದ್ರು 13,000ದವರೆಗೂ ರಾಜ್ಯ ಸರ್ಕಾರ ಸಬ್ಸಿಡಿ, ಕೇಂದ್ರ ಸರ್ಕಾರದ msp ಬೆಲೆ ಸೇರಿ 13,000 ಅಂತ ಹೇಳಿದರು. ಈಗ ನಾಫೆಡರು ಕೂಡ ಎಲ್ಲ ಕೊಬ್ಬರಿನ ಕೊಂಡ್ಕೊಳ್ಳಿಲ್ಲ, ಅವರೊಂದು ಲಿಮಿಟನ್ನು ಹಾಕಿ ಅಷ್ಟೊಂದು ಕೊಂಡ್ಕೊಂಡಿದ್ರೆ ಈಗ ಮತ್ತೆ ಸಡನ್ಲಿ ಆ ಕೊಬ್ಬರಿನ ಮಾರಬೇಕಂತೇಳಿ ನಾಫೆಡ್ ಚಿಂತನೆ ಮಾಡಿದೆ. ಆದರೆ ಕೊಬ್ಬರಿ ಬೆಲೆ ಮತ್ತೆ ಇವಾಗ 8,000ದಿಂದ ಕೆಳಕಿಳಿಯುವಂಥ ಪರಿಸ್ಥಿತಿ ಬಂದೊದಗಿದೆ. ಈ ಸಂದರ್ಭದಲ್ಲಿ ಯಾಕೆ ತಿಪಟೂರಿನ ಕೊಬ್ಬರಿ ಬೆಲೆ ಕಮ್ಮಿ ಆಗ್ತಿದೆ ಅಂತ ಹೇಳಿದರೆ ನಾವು ಎರಡು ರೀತಿಯಲ್ಲಿ ನೋಡಬೇಕಾಗಿದೆ. ನಮ್ಮ ಕೊಬ್ಬರಿಯನ್ನು ಅತಿ ಹೆಚ್ಚಾಗಿ ನಾರ್ತ್ ಇಂಡಿಯಾದಲ್ಲಿ, ಉತ್ತರ ಭಾರತದ ರಾಜ್ಯಗಳಲ್ಲಿ ತಿನ್ನೋದಕ್ಕೆ ಬಳಸ್ತಾಯಿದ್ರು, ಡೆಲ್ಲಿ, ರಾಜಸ್ಥಾನ ಇಲ್ಲೆಲ್ಲ. ಈಗ ಅಲ್ಲಿ ಆ ಪ್ರಮಾಣ ಕಮ್ಮಿ ಆಗಿದೆ, ಕೊಬ್ಬರಿ ತಿನ್ನೋರೇ ಇಲ್ಲ ಅಂತ ಪರಿಸ್ಥಿತಿ ಬಂದರೆ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ ಏನು ಮಾಡ್ಬೇಕಂತ ಹೇಳಿದರೆ ನಮ್ಮ ತಿನ್ನುವ ಕೊಬ್ಬರಿಯ ವೈಶಿಷ್ಟ್ಯತೆಯ ಜಾಹೀರಾತನ್ನು ಉತ್ತರ ಭಾರತ ರಾಜ್ಯಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಪಡಿಸಬೇಕು. ಇದನ್ನು ತಿನ್ನೋದ್ರಿಂದ ಏನು ಪ್ರಯೋಜನ ಇದೆ ಅಂತ ಹೇಳ್ಬೇಕು. ಯಾಕೆಂದರೆ ಒಂದು ಕಡೆ ರಾಜ್ಯ ಸರ್ಕಾರ ಸಬ್ಸಿಡಿ ಬೆಲೆ, ಇನ್ನೊಂದು ಕಡೆ ಮಾರುಕಟ್ಟೆನ ಪೂರಕವಾಗಿ ಮಾರುಕಟ್ಟೆನ ಹೆಚ್ಚಿಸುವ ಎರಡೂ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಮಾತ್ರ ಕೊಬ್ಬರಿಗೆ ಉತ್ತಮ ಬೆಲೆ ಬರುತ್ತೆ ಅಂತೇಳಿ ನಮ್ಮ ಅನಿಸಿಕೆಯಾಗಿದೆ. ಮತ್ತು ವಿದೇಶಗಳಿಗೆ ಕೊಬ್ಬರಿ ರವಾನೆ ಆಗುತ್ತೆ, ವಿದೇಶಗಳಿಗೆ ಎಕ್ಸ್ಪೋರ್ಟ್ ಕಡೆ ಕೊಬ್ಬರಿ ಎಕ್ಸ್ಪೋರ್ಟು, ಕೊಬ್ಬರಿಯ ಮೌಲ್ಯವರ್ಧನೆ ಮಾಡೋದ್ರ ಕಡೆಗೆ ಸರ್ಕಾರ ಗಮನ ಹರಿಸಬೇಕು. ಇವಾಗ ತುಮಕೂರಿಗೆ ನಮಗೆ ಸೋಮಣ್ಣವರು ಸಚಿವರಾಗಿ ಅಧಿಕಾರ ವಹಿಸ್ಕೊಂಡವ್ರೆ. ಈ ಸಂದರ್ಭದಲ್ಲಿ ಅವರು ಅಥವಾ ಹಿಂದೆ ಸುರೇಶ್ ಗೌಡರು ಕೂಡ ಹೇಳ್ತಾ ಇದ್ರು, ಒಂದು ನಾವು ಕೃಷಿ ರಫ್ತೋದ್ಯಮ ಕೇಂದ್ರವನ್ನು ತುಮಕೂರಲ್ಲಿ ಸ್ಥಾಪನೆ ಮಾಡ್ತೀವಿ ಅಂತೇಳಿ. ಇವಾಗ ಹಾಗಾಗಿ ಸಚಿವರು ಮತ್ತು ಇಲ್ಲಿ ಎಲ್ಲ ಶಾಸಕರು, ಅಂದರೆ Congress ಇರ್ಬೋದು, BJP ಇರ್ಬೋದು, JDS ಇರ್ಬೋದು, ಎಲ್ಲರೂ ಕೂಡ ಸೇರಿ ಆ ಕೃಷಿ ರಫ್ತೋದ್ಯಮ ಕೇಂದ್ರವನ್ನು ಸ್ಥಾಪನೆ ಮಾಡಿ ವಿಶೇಷವಾಗಿ ನಾವು ತುಂಬ ಒಂದು ದಶಕಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಏನಂತ ಹೇಳಿದರೆ ಕೃಷಿ ರಫ್ತು ವಿಶೇಷ ವಲಯ, ಅಂದರೆ ಕೊಬ್ಬರಿ ರಫ್ತು ವಿಶೇಷ ವಲಯವನ್ನು ಸ್ಥಾಪನೆ ಮಾಡಬೇಕು ತುಮಕೂರಲ್ಲಿ ಅಂತೇಳಿ. ಆ ಕೆಲಸ ಆಗಿಲ್ಲ. ಆ ಕೆಲಸ ಆಗೋದ್ರ ಮುಖಾಂತರ ಎಸ್ಪೆಷಲಿ ನಮ್ಮ ತುಮಕೂರಿನ ಕೊಬ್ಬರಿ ಬೇರೆ ದೇಶಗಳಿಗೆ ರವಾನೆ ಆಗೋ ರೀತಿಯಲ್ಲಿ ನೋಡ್ಕೊಬೇಕು. ಒಂದು ಕಡೆ ಮಾರುಕಟ್ಟೆ ಕ್ರಿಯೇಟ್ ಮಾಡುವಂಥದ್ದು, ಇನ್ನೊಂದು ನಮಗೆ ಪೂರಕವಾಗಿ ಬೆಂಬಲ ಬೆಲೆಯನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹೆಚ್ಚಿಸುವಂಥ ಕೆಲಸವನ್ನು ಮಾಡಬೇಕು. ಮೊದಲನೇ ನಿಟ್ಟಿನಲ್ಲಿ ನಮ್ಮ ಮಿಲ್ಲಿಂಗ್ ಕೊಬ್ಬರಿಯಿಂದ ನಮ್ಮ ಕೊಬ್ಬರಿನ ಪ್ರತ್ಯೇಕಿಸಬೇಕು. ಈ ಕೊಬ್ಬರಿಗೆ ಬೆಂಬಲ ಬೆಲೆ ನಿಗದಿಪಡಿಸಲಿಕ್ಕೆ ಇಲ್ಲ ರಾಜ್ಯ ಸರ್ಕಾರನ ಸಮಿತಿ ನೇಮಕ ಮಾಡಬೇಕು, ಕೇಂದ್ರ ಸರ್ಕಾರ ಸಮಿತಿ ನೇಮಕ ಮಾಡಿ ಆ ಸಮಿತಿಯಲ್ಲಿ ನಮ್ಮ ರೈತ ಸಂಘದ ಪ್ರತಿನಿಧಿಗಳಿರಬೇಕು, ವೈಜ್ಞಾನಿಕವಾದ ಬೆಲೆ ನಿಗದಿಪಡಿಸಿ ಎಷ್ಟಂತೇಳಿ ನಿರ್ಧಾರ ಮಾಡಬೇಕಂತೇಳಿ ನಾನು ಒತ್ತಾಯಿಸ್ತೇನೆ.
ತೆಂಗು ಬೆಳೆಗಾರರ ಹಿತದೃಷ್ಟಿಯಿಂದ ತೆಂಗು ಉತ್ಪನ್ನಗಳ ಮೌಲ್ಯವರ್ಧನೆಗೆ ಸ್ಥಳೀಯವಾಗಿ ಒಂದು ವಾತಾವರಣ ಸೃಷ್ಟಿಸುವ ನಿಟ್ಟಿನಲ್ಲಿ ರೈತರು, ತಜ್ಞರು ನೀಡಿರುವ ಸಲಹೆಗಳನ್ನು ಸರ್ಕಾರ ಗಂಭೀರವಾಗಿ ಪರಿಶೀಲಿಸಬೇಕಿದೆ. ಆಗ್ರಹ ಕೇಳಿ ಬಂದಾಗಲಷ್ಟೇ ನಿರ್ಧಾರ ಕೈಗೊಳ್ಳುವ ಬದಲಿಗೆ ಸಮಗ್ರವಾಗಿ ಅಧ್ಯಯನ ಮಾಡಿ ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.